ನಮಸ್ತೆ ಸ್ನೇಹಿತರೆ, ಈ ಬಿಲ್ಲು ಮತ್ತು ಬಾಣದ ಕಥೆಯಿಂದ ನಾವು ಏನು ತಿಳಿದುಕೊಳ್ಳಬೇಕಾಯ್ತಂದ್ರೆ, ನಮ್ಮನ್ನು ಕಾಲೆಳೆಯುವವರು, ಹಿಂದಕ್ಕೆ ಜಗ್ಗುವವರು ಎಷ್ಟೇ ಜಗ್ಗಿದರೂ ಸಹಿತ ಅವರು ನಮಗೆ ಒಂದು ರೀತಿಯ ಹೆಲ್ಪ್ ಮಾಡ್ತಾರೆ ಅಂತ ತಿಳ್ಕೊಬೇಕು. ಏನಂತಂದ್ರೆ, ಒಂದಿಲ್ಲ ಒಂದು ದಿನ ನಾವು ಮುಂದೆ ಹೋಗಕ್ಕೆ ಇವರ ಕಾರಣ ಆಗ್ತಾರೆ. ಅದು ಹೆಂಗಂತಂದ್ರೆ, ಬಿಲ್ಲ ಬಾಣವನ್ನು ಎಷ್ಟು ದೂರ ಹಿಂದಕ್ಕೆ ಎಳಿತೈತಲ್ಲ ಅಷ್ಟೇ ಆ ಬಾಣದ ಶಕ್ತಿ ಹೆಚ್ಚಾಗ್ತೈತಿ. ಅದರಲ್ಲಿ ಅತಿ ಹೆಚ್ಚಿನ ಶಕ್ತಿ ಯಾವುದರಿಂದ ಬರ್ತೈತಿ ಅಂದ್ರೆ ಬಿಲ್ಲಿಂದ ಬರ್ತೈತಿ. ಅಂತಂದ್ರೆ ನಮಗೆ ಈ ಕಾಲೆಳೆಯುವ ಮಂದಿ, ಅಸಹ್ಯ ಮಾಡುವ ಮಂದಿ, ನಷ್ಟವನ್ನು ಮಾಡ್ತಕ್ಕಂಥ ಮಂದಿ ನಮಗೆ ಒಂದು ರೀತಿಯಲ್ಲಿ ಅನುಭವವನ್ನು ತರ್ತಾರೆ ವಿನಃ ಅವರಿಂದ ಏನೂ ನಮ್ಗೆ ಲಾಸ್ ಆಗಂಗಿಲ್ಲ. ಈಗ ಸದ್ಯಕ್ಕೆ ಲಾಸ್ ಆದಂಗೆ ನಾವು ಹಿಂದಕ್ಕೆ ಬಂದಂಗೆ ಅನಿಸ್ತೈತಿ. ಆದ್ರೆ ಅದರ ಫೋರ್ಸ್ ಎಷ್ಟು ಇರ್ತೈತಿ ಅಂದ್ರೆ ಈ ಬಾಣದ ಹಂಗೆ ನಾವು ಎಷ್ಟು ದೂರ ಎಷ್ಟು ಸ್ಪೀಡ್ ಬೇಕಾದರೂ ಸಹಿತ ಚಲಿಸಬಹುದಾಗಿದೆ. ಇಂಥವ್ರು ಇರಬೇಕು. ಎಂಥವ್ರು ಅಂತಂದ್ರೆ ಕಾಲೆಳೆಯೋರು ಮತ್ತು ನಮ್ಮನ್ನು ಅಸಹ್ಯ ಅಸಹ್ಯ ಮಾಡುವವರು ಮತ್ತು ಆಡ್ಕೊ ಆಡಿಕೊಳ್ಳೋರು ಇರಬೇಕು. ಅಂದ್ರನ ಆ ಜೀವನಕ್ಕೊಂದು ನಮ್ಮ ಕೆಲಸ ಕಾರ್ಯಗಳಿಗೆ ಒಂದು ರೀತಿಯ ಅನುಕೂಲ ಆಗ್ತದೆ. ಅದಕ್ಕೆ ಅವ್ರ ಬಗ್ಗೆ ನಾವೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅವ್ರು ಎಷ್ಟು ಕಾಲು ಎಳೆದ್ರೂ ಸಹಿತ ಒಂದಿಲ್ಲ ಒಂದಿನ ನಾವು ಮುಂದೆ ಹೋಗ್ತೇವೆ ಅನ್ನುವಂಥ ಛಲ ನಮ್ಮಲ್ಲಿದ್ದರೆ ನಾವು ಮುಂದಕ್ಕೆ ಸಾಗಬಹುದಾಗಿದೆ. ಕೆಲವು ಜನ ಇಲ್ಲಿ ಹೆಂಗೆ ಅದಾರತ್ತಂದ್ರೆ ಮುಂದೆ ನಮ್ಮ ಕಾಲು ಎಳ್ಯಾಕೆ ಅವ್ರಿಗೆ ಆಗಂಗಿಲ್ಲ, ಅಥವಾ ನಮ್ಮನ್ನು ಎದುರು ಟು ಎದುರು ಅಂದರೆ ಎದುರ ಎದುರಾಗಿ ಎದುರಾಳಿಯಾಗಿ ನಮ್ಮನ್ನು ನಿಂತು ಸೋಲಿಸಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಅವರ ಹಿಂದಿನಿಂದ ಒಂದೊಂದು ತಂತ್ರಗಳನ್ನ ಮಾಡ್ತಾರೆ, ಮಂತ್ರಗಳನ್ನ ಮಾಡ್ತಾರೆ, ವಾಮಾಚಾರಗಳನ್ನ ಮಾಡ್ತಾರೆ. ಇಂಥವ್ರಿಗೂ ಸಹಿತ ಒಂದಿಲ್ಲ ಒಂದಿನ ಅವ್ರೇನು ನಮ್ಗೆ ತೊಂದರೆ ಏನು ಮಾಡಿರ್ತಾರಲ್ಲ, ಅವ್ರಿಗೆ ಅವ್ರಿಗೆ ನಷ್ಟ ಆಗ್ತದೆ ಅದು. ಯಾಕಂತಂದ್ರೆ ಅವರು ಏನು ತಿಳಿದಿರ್ತಾರೆ, ನಮ್ಮನ್ನು ಇವ್ರನ್ನ ಹಿಂದಕ್ಕೆ ಒಯ್ತೀವಿ, ಇವ್ರನ್ನ ವಾಮಾಚಾರ ಮಾಡ್ತೀವಿ, ಇವರಿಗೆ ನಷ್ಟ ಮಾಡ್ತೀವಿ ಅಂತ ಮನುಷ್ಯನಾಗ ಇರ್ತೈತಿ. ಆದ್ರೆ ವಿಧಿ ಅನ್ನೋದು ಹಿಂಗೆ ಇರೋದಿಲ್ಲ. ನೇಚರ್ ಸೃಷ್ಟಿ ಹೆಂಗೈತೆ ಅಂತಂದ್ರೆ ಒಂದು ಸಲ ಬಿದ್ದದ್ದು ಒಮ್ಮೆ ಮ್ಯಾಲೆ ಏಳಬೇಕು, ಎದ್ದದ್ದು ಒಮ್ಮೆ ಕೆಳಗೆ ಇಳಿಬೇಕು. ಅಂತಂದ್ರೆ ಮೇಲು ಮತ್ತು ಕೆಳಗೆ ಆಟ ನಡೆದೇ ಇರ್ತದೆ. ಜೀವನ ಅಂತಂದ್ರೆ ಏಳು ಬೀಳಿನ ಆಟ ಇರ್ತೈತಿ. ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರೋಂಗಿಲ್ಲ. ಆದರೂ ಸಹಿತ ಇಂಥವ್ರೇ ಅಂದ್ರೆ ವಾಮಾಚಾರ ಮಾಡುವಂಥ ಜನ, ನಷ್ಟ ಮಾಡೋ ಜನ, ಇವರು ನಮಗೆ ನಷ್ಟ ಮಾಡ್ದಂಗೆ ಅನಿಸ್ತೈತಿ, ಆದ್ರೆ ಮುಂದೆ ಒಂದಿನ ನಮ್ಗೆ ಅದ್ರ ಫಲ ಸಿಗ್ತೈತೆ ಅನ್ನೋದನ್ನು ನಾವು ಯಾವತ್ತೂ ಮರಿಬಾರ್ದು. ಇನ್ನು ಈ ವಾಮಾಚಾರವನ್ನು ಒಳ್ಳೆಯದಕ್ಕೆ ಉಪಯೋಗ ಮಾಡಬೇಕಾಗಿತ್ತು. ಒಳ್ಳೆಯದಕ್ಕೆ ಉಪಯೋಗ ಮಾಡಿದ್ರೆ ಅದರಿಂದ ಒಳ್ಳೆಯ ಫಲಗಳಾಗ್ತಿದ್ದವು. ಎಷ್ಟೋ ಜನ ಒಳ್ಳೆಯದಕ್ಕೆ ಉಪಯೋಗ ಮಾಡ್ತಾರೆ, ಅದೇ ರೀತಿ ಕೆಲವು ಜನ ಕೆಟ್ಟದಕ್ಕೂ ಸಹಿತ ವಾಮಾಚಾರವನ್ನು ಉಪಯೋಗಿಸಿ ಈ ವಾಮಾಚಾರದಿಂದ ನಷ್ಟ ಮಾಡ್ತಾ ಮಾಡ್ಲಿಕ್ಕೆ ಇದಕ್ಕೆಲ್ಲದಕ್ಕೂ ನಾ ಕಾರಣ ಅಂತಂದ್ರೆ ನಮ್ಮ ಮನಸ್ಸೇ ಕಾರಣ. ನಾವು ನಮ್ಮ ಮನುಷ್ಯನಾಗ ಯಾರೋ ನಮಗೆ ಮಾಡಿಕೆ ಮಾಡಿದಾರೆ ಮತ್ತು ವಾಮಾಚಾರ ಮಾಡಿದಾರೆ ಅಂತ ನಾವು ಅಂದ್ಕೊಂಡ್ವು ಅಂತಂದ್ರೆ ಅದು ನಮಗೆ ಮಾಡಲಿಲ್ಲ ಅಂತಂದ್ರೂ ನಮ್ಮ ಮನುಷ್ಯನೊಳಗೆ ಬಂದಿರ್ತೈತಿ. ಹೀಗಾಗಿ ಅದು ವರ್ಕ್ ಆಗೇ ಆಗ್ತದೆ. ಇಂಥದ್ರಿಂದ ನಾವು ದೂರ ಇರಬೇಕು. ನಮ್ಮ ಮನಸ್ಸನ್ನು ನಾವು ನಮ್ಮ ಹಿಡಿತದೊಳಗೆ ಇಟ್ಕೋಬೇಕು. ಇನ್ನೊಬ್ಬರ ಬಗ್ಗೆ ಭಾಳ ತಲೆ ಕೆಡಿಸ್ಕೊತ ಕುಂತ್ರೆ ನಾವು ಮುಟ್ಟಬೇಕಾದ ಗುರಿ ನಮಗೆ ಮುಟ್ಟಕ್ಕೆ ಸಾಧ್ಯ ಆಗಂಗಿಲ್ಲ. ಆದ್ದರಿಂದ ಬಿಲ್ಲನ್ನು ಬಿಲ್ಲು ಬಾಣವನ್ನು ಎಷ್ಟೇ ಅದುಮಿಕೊಂಡು ಹಿಡಿದರೂ ಅದರ ಶಕ್ತಿ ಹೆಚ್ಚಾಗ್ತೈತಿ. ಇದನ್ನು ಮತ್ತೊಮ್ಮೆ ನಾನು ಹೇಳಲಿಕ್ಕೆ ಪ್ರಯತ್ನ ಪಡ್ತೀನಿ. ಮ ಹಾಗೆ ಈ ಜಗತ್ತಿನಲ್ಲಿ ಜನ ಹೆಂಗದಾರ ಅಂತಂದ್ರೆ ಮ್ಯಾಲೆ ಹೊಂಟವನ ಕಾಲು ಎಳೆದು ಕೆಳಗೆ ಎಳಿತಾರೆ. ಅದ್ರ ಬದಲಿಗೆ ಅವ್ನಿಗೊಂದು ಸ್ವಲ್ಪ ಪುಷ್ ಕೊಟ್ಟು ಒಂದು ಸ್ವಲ್ಪ ಸಹಕಾರ ಕೊಟ್ರೆ ಅಂಥ ವ್ಯಕ್ತಿ ಇನ್ನಷ್ಟು ಮೇಲಕ್ಕೆ ಮತ್ತೆ ಮೇಲಕ್ಕೆ ಹೋಗ್ತಾನೆ. ಆದ್ರೆ ಅದನ್ನು ಯಾರೂ ಮಾಡಲಿಕ್ಕೆ ಮನಸ್ಸು ಮಾಡೋದಿಲ್ಲ. ಇದರಿಂದ ತಾವು ಬೆಳೆಯಂಗಿಲ್ಲ, ಇನ್ನೊಬ್ಬರು ಬೆಳೆಯೋದಿಲ್ಲ. ಅಂಥ ಜನ ಇರ್ತದೆ. ಎಷ್ಟೇ ಕಷ್ಟ ಬಂದ್ರೂ ಮಾಡೋ ಮನಸ್ಸು ಹಾಗೂ ನಮ್ಮ ಗುರಿಯ ಕಡೆಗೆ ಹೋಗುವಂಥ ಅಚಲವಾದ ನಿರ್ಧಾರ ನಮ್ಮಲ್ಲಿ ಇತ್ತಂದ್ರೆ ನಾವು ಸೇರಬೇಕಾದ್ದನ್ನು ಸೇರೇ ತೀರ್ತೀವಿ. ನಾವು ಇನ್ನೊಬ್ರನ್ನೂ ಸಹಿತ ಮೇಲಕ್ಕೆ ಅಂದರೆ ಪುಷ್ ಮಾಡೋದನ್ನು ಕಲಿಬೇಕು. ಅಂತಂದ್ರೆ ಅವರನ್ನು ಅಭಿವೃದ್ಧಿ ಸಮೃದ್ಧಿ ಕಡೆಗೆ ಒಯ್ಯೋದನ್ನು ಮಾಡಬೇಕು ಹೊರತು ಇನ್ನೊಬ್ಬರನ್ನು ನಾವು ಸಹಿತ ನಷ್ಟಕ್ಕೀಡು ಮಾಡಬಾರ್ದು, ತೊಂದರೆಗಳನ್ನು ಮಾಡಬಾರ್ದು. ಅದೇ ರೀತಿ ನಮಗೆ ತೊಂದರೆ ಮಾಡುವಂಥ ಜನರಿಂದ ಜಾಗೃತವಾಗಿರಬೇಕು. ಬಹಳ ಜಾಗೃತವಾಗಿದ್ದಾಗ ಮಾತ್ರ ಈ ಎಲ್ಲದರಿಂದ ತಪ್ಪಿಸಿಕೊಂಡು ನಾವು ನಾವು ಮುಟ್ಟಬೇಕಾದಂಥ ಗುರಿಯನ್ನು ಮುಟ್ಟಿ ಯಶಸ್ಸು, ಕೀರ್ತಿ, ಹೆಸರುಗಳನ್ನು ಗಳಿಸಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ಈ ವಿಡಿಯೋಗೆ ವಿರಾಮ ನೀಡುತ್ತೇನೆ. ಧನ್ಯವಾದಗಳು ಸ್ನೇಹಿತರೆ.